ಸಮಸ್ಯೆ ಏನಿದ್ರೂ ಕೂಡ ನೀವು ಟೆಸ್ಟಿಗೆ ಹೋಗಿದ್ದೀರಿ, ಟೆಸ್ಟಿಗೆ blood ಕೊಟ್ಟಿದ್ದೀರಿ, ಎಮ್ ಆರ್ ಐ ಮಾಡಿದ್ದೀರಿ, ಏನೇನು ಮಾಡಿದ್ದೀರಿ, ಬಂದು ಅದನ್ನು ಮಾತಾಡುವಂಥದ್ದಲ್ಲ. ನೀವು ಮಾತಾಡಬೇಕಾದದ್ದು ಏನು ಗೊತ್ತುಂಟ? ನನ್ನ ಯೇಸುನ ಬಾಸುಂಡೆಗಳಿಂದ ನನಗೆ ಗುಣವಾಗಿದೆ, ನನಗೆ ಯಾವುದೇ ರೋಗ ಇಲ್ಲ, ನನಗೆ ಯಾವುದೇ ಸಮಸ್ಯೆ ಇಲ್ಲ, ನನ್ನ ರಿಪೋರ್ಟ್ ನಾರ್ಮಲ್ ಬರ್ತದೆ, ಅದನ್ನೇ ಮಾತಾಡ್ತಿರಬೇಕು. ಚಿಂತೆ ಮಾತಾಡಬಾರದು, ಭಯ ಮಾತಾಡಬಾರದು, ನಕಾರಾತ್ಮಕವಾದದನ್ನು ನೀವು ಮಾತನಾಡಲೇಬಾರದು. ಮಾರ್ಕ್ ನಾಲ್ಕು ಹದಿನಾಲ್ಕು, Mark four fourteen, Matthew thirteen fourteen, ಮತ್ತಾಯ ಹದಿಮೂರು ಹದಿನಾಲ್ಕು, ಎರಡು ವಾಕ್ಯ ಈ ರೀತಿಯಲ್ಲಿ ಹೇಳ್ತಾ ಇದೆ. ನಾವು ಮಾತಾಡುವಂತ ಮಾತು ಅದು ಬೀಜವಾಗಿದೆ. ಜೋರಾಗಿ ಹೇಳಿ, ನನ್ನ ಮಾತು ಅದು ಬೀಜವಾಗಿದೆ. ನಾನು ಮಾತನಾಡುವಂತ ಮಾತು ಅದು ಬೀಜವಾಗಿದೆ. ಅದಕ್ಕಾಗಿ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ನಮ್ಮ ನಾಲಿಗೆಯನ್ನು ಭಯಂಕರ ಬಾರಿ ಇದರಿಂದ ಕಾಪಾಡಬೇಕು.